ಸರ್ ಹೇಳ್ರಿ.
ನನ್ನ ಹೆಸರು ನಾರಾಯಣ್ ಸಿಂಗಾಡೆ, ಅಧ್ಯಕ್ಷರು, ಸಕುಳಸಾಳಿ ಸಮಾಜ, ಕಲಬುರಗಿ ನೇಕಾರಿಕೆ. ನಮ್ಮ ಸಮಾಜ ನೇಕಾರ ವೃತ್ತಿ. ನಮ್ಮ ಸಮಾಜದ ಆರಾಧ್ಯ ದೈವ ಭಗವಾನ್ ಶ್ರೀ ಜೀವೇಶ್ವರರ ಮಂದಿರವನ್ನು ನಿರ್ಮಾಣ ಮಾಡಿದ್ದೀವಿ ಹಾಗೂ ಭಗವಾನ್ ಜೀವೇಶ್ವರರ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮೂರು ದಿನ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನ ಹದಿಮೂರು ತಾರೀಕು ಮುಂಜಾನೆ ಒಂಬತ್ತು ಮೂವತ್ತರಿಗೆ ಮೂವತ್ತು ಗಂಟೆಗೆ ಮಾಯಾ ಮಂದಿರದಿಂದ ಭಗವಾನ್ ಶ್ರೀ ಜೀವೇಶ್ವರರ ಭವ್ಯ ಮೆರವಣಿಗೆಯನ್ನು ಏರ್ಪಡಿಸಿ ಅಲ್ಲಿಂದ ಭಗವಾನ್ ಶ್ರೀ ಜೀವೇಶ್ವರ ಮಂದಿರವರೆಗೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ತದನಂತರ ಎರಡು ಆವತ್ತಿನ ದಿನ ಎರಡು ಗಂಟೆಗೆ ಜಲಾಧಿವಾಸ ಕಾರ್ಯಕ್ರಮ, ಹೋಮ ಹವನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾಯಂಕಾಲ ವೇದಿಕೆ ಕಾರ್ಯಕ್ರಮ. ಆ ವೇದಿಕೆ ಕಾರ್ಯಕ್ರಮಕ್ಕೆ ಅಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ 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 ಅಭಿನವ ರೇವಣಸಿದ್ಧ ಪಟ್ಟದೇವರು, ದೇವರ ದಾಸಿಮಯ್ಯ ಸಿದ್ಧಾರೂಢ ಮಠ ಡಬರಾಬಾದ್ ಹಾಗೂ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳು, ಗುರುಬಸವ ಬೃಹನ್ಮಠ ಕಲಬುರಗಿ ಇವರಿರುವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆ ನಾರಾಯಣ್ ಎಸ್ ಸಿಂಗಾಡೆ, ಅಧ್ಯಕ್ಷರು, ಸಕುಳಸಾಳಿ ಸಮಾಜ ಕಲಬುರಗಿ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಚಂದು ಪಾಟೀಲ್, ಜಿಲ್ಲಾ ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ನಗರ ಕಲಬುರಗಿ ಹಾಗೂ ಸನ್ಮಾನ್ಯ ಶ್ರೀ ಪ್ರದೀಪ್ ಗಣೇಶ್ ಸಂಘ, ಅಧ್ಯಕ್ಷರು, ಜಿಲ್ಲಾ ನೇಕಾರರ ಒಕ್ಕೂಟ ಕಲಬುರಗಿ. ಮುಖ್ಯ ಅತಿಥಿಗಳಾಗಿ ಶರಣು ಪಪ್ಪ, ನಿಕಟಪೂರ್ವ ಕಾರ್ಯದರ್ಶಿ, ಕಲ್ಯಾಣ ಕರ್ನಾಟಕ ವಾಣಿಜ್ಯ ಉದ್ಯಮ ಸಂಸ್ಥೆ ಕಲಬುರಗಿ, ಮಡಿವಾಳಪ್ಪ ಹತ್ತೂರೆ, ಅಧ್ಯಕ್ಷರು, ಪಟ್ಟಸಾಲಿ ಸಮಾಜ ಕಲಬುರಗಿ, ಶ್ರೀನಿವಾಸ್ ಬಲ್ಪೂರ್, ಅಧ್ಯಕ್ಷರು, ತೊಗಟವೀರ ಕ್ಷತ್ರಿಯ ಸಮಾಜ ಕಲಬುರಗಿ, ರಾಜು ಬದ್ರಿನಾಥ್ ಜವಳ್ಕರ್, ಭಾವಸಾರ ಕ್ಷತ್ರಿಯ ಸಮಾಜ ಪಾಮಡಿ ಫಂಡ್ ಕಲಬುರಗಿ, ಹನುಮಂತ್ ಆರ್ ಕಣ್ಣಿ, ಅಧ್ಯಕ್ಷರು, ದೇವಾಂಗ ಸಮಾಜ ಕಲಬುರಗಿ. ಇವರೆಲ್ಲರೂ ಆ ದಿನ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೂ ಹದಿನಾಲ್ಕನೇ ತಾರೀಕು ಮಾರನ ಮಾರನೇ ದಿನ ಅಂದಿನ ಕಾರ್ಯಕ್ರಮ ಮುಂಜಾನೆ ದೇವತಾ ಸ್ಥಾಪನಾ ಪೂಜೆ, ರುದ್ರ ಹೋಮ, ಹೋಮ ಹವನ, ರುದ್ರಾಭಿಷೇಕ, ಭಗವಾನ್ ಶ್ರೀ ಜೀವೇಶ್ವರರ ಮಹಾಮಂಗಳಾರತಿ ನೆರವೇರಿಸಲಿದೆ. ಅಂದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಮತ್ತೆ ವೇದಿಕೆ ಕಾರ್ಯಕ್ರಮ. ಅಂದಿನ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಚರಲಿಂಗ ಮಹಾಸ್ವಾಮಿಗಳು, ಗದ್ದುಗೆ ಮಠ ಮಕ್ತಂಪುರ ಕಲಬುರಗಿ, ಪರಮ ಪೂಜ್ಯ ಅಜಯೇಂದ್ರ ಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮಠ ಶಾಪುರ್, ಇವರಿರುವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅಧ್ಯಕ್ಷತೆ ಕಾರ್ಯಕ್ರಮದ ಅಧ್ಯಕ್ಷತೆ ನಾರಾಯಣ ಎಸ್ ಸಿಂಗಾಡೆ, ಅಧ್ಯಕ್ಷರು, ಸೊಕ್ಕುಳಸಾಳಿ ಸಮಾಜ ಕಲಬುರಗಿ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಮೇಶ್ ಅಂಬಾದಾಸ್ ಚಿಲ್ಲಾಳ್, ಅಖಿಲ ಭಾರತ ಸೊಕ್ಕುಳಸಾಳಿ ಸಮಾಜದ ಅಧ್ಯಕ್ಷರಾದಂಥ ಅಧ್ಯಕ್ಷರು ಹುಬ್ಬಳ್ಳಿ, ಸನ್ಮಾನ್ಯ ಶ್ರೀ ಚಂದ್ರಕಾಂತ್ ಎನ್ ಭಂಡಾರೆ, ನಿವೃತ್ತ ಎಸ್ ಪಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸೊಕ್ಕುಳಸಾಳಿ ಸಮಾಜ ಬೆಂಗಳೂರು, ನಾಗರಾಜ್ ಕುಸುಮ.
ಈಗ ಅದು ಯಾ.